ನಮಸ್ಕಾರ ವೀಕ್ಷಕರೇ, BG + PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಕುಷ್ಟಗಿ ತಾಲೂಕಿನೆಲ್ಲೆಡೆ ಸದ್ಭಾವನಾ ದಿನ ಆಚರಣೆ. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ 110ನೇ ಜನ್ಮದಿನ ಹಾಗೂ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ 80ನೇ ಜನ್ಮದಿನಾಚರಣೆ ಪ್ರಯುಕ್ತ ಕುಷ್ಟಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಸರ್ಕಾರಿ ಇಲಾಖೆ ಕಚೇರಿಗಳಲ್ಲಿ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳ ಕಾರ್ಯಾಲಯಗಳಲ್ಲಿ ಗಣ್ಯರು ಸೇರಿ ಬುಧವಾರ ಸದ್ಭಾವನಾ ದಿನ ಆಚರಿಸಿದರು. ಪಟ್ಟಣದ ತಾಲೂಕಾಡಳಿತ ಕಚೇರಿ ಸಭಾಂಗಣದಲ್ಲಿ ತಾಲೂಕಾಡಳಿತ ವತಿಯಿಂದ ಡಿ ದೇವರಾಜ್ ಅರಸು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪ ಸಮರ್ಪಿಸಿ ಗೌರವಿಸಲಾಯಿತು. ಬಳಿಕ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಜನ್ಮದಿನ ಪ್ರಯುಕ್ತ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರು ಕಂದಾಯ ನೌಕರರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ವಸತಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿ, ರಾಷ್ಟ್ರೀಯ ಸದ್ಭಾವನಾ ದಿನ ಆಚರಿಸಿ ಅದರ ಮಹತ್ವ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರ್, ಕಂದಾಯ ನಿರೀಕ್ಷಕರು, ಗ್ರಾಮ ಲೆಕ್ಕಿಗರು, ಕಂದಾಯ ಸಿಬ್ಬಂದಿ ಚಂದ್ರಶೇಖರ್ ಪೂಜಾರಿ, ಸುಂದರ್ ರಾಜ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು. ಅದೇ ರೀತಿ ಇಲ್ಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಹಾವಿದ್ಯಾಲಯದ ಆವರಣದಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹಾಗೂ ಡಿ ದೇವರಾಜ್ ಅರಸು ಅವರ ಭಾವಚಿತ್ರಕ್ಕೆ ಪ್ರಾಂಶುಪಾಲ ಡಾಕ್ಟರ್ SV Dani ಅವರು ಪೂಜೆ ನೆರವೇರಿಸಿ ಗೌರವ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ನಾಡಿನ ಎಲ್ಲ ಜನತೆಗೆ ಒಳಿತಾಗಬೇಕು ಎಂದು ಕನಸು ಕಂಡ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರು ಜೀತ ಪದ್ಧತಿಯನ್ನು, ಗೇಣಿ ಪದ್ಧತಿಯನ್ನು ಹೋಗಲಾಡಿಸಿದರು. ಹೂಳುವವನೇ ಭೂ ಒಡೆಯ ಎಂಬುವಂತಹ ಟೆನೆಂಟ್ ಆಕ್ಟ್ ಅನ್ನು ಜಾರಿಗೆ ತಂದು ಭೂ ಸಾಗುವಳಿ ಮಾಡುವವರಿಗೆ ಭೂಮಿ ಒದಗಿಸಿದರು. ಹಾಗಾಗಿ ಅವರನ್ನು ಸಾಮಾಜಿಕ ಸಮಾನತೆ ಹರಿಕಾರ, ಸಾಮಾಜಿಕ ನ್ಯಾಯದ ಹರಿಕಾರ, ಶೋಷಿತ ವರ್ಗಗಳ ದನಿ ಎಂದು ಕರೆಯಲಾಗುತ್ತದೆ. ಆಳುವ ಅರಸ ತತ್ವಜ್ಞಾನಿ ಆಗಿರಬೇಕು ಎಂದು ಹೇಳಲಾಗುತ್ತದೆ. ಡಿ ದೇವರಾಜ ಅರಸು ಅವರು ತತ್ವಜ್ಞಾನಿ, ದಾರ್ಶನಿಕ ವ್ಯಕ್ತಿಯಾಗಿದ್ದರಿಂದಲೇ ಅವರನ್ನು ಜನರ ಮನದ ಅರಸ ಎಂದು ಕರೆಯಲಾಗುತ್ತಿದೆ ಎಂದು ಹೇಳಿದರು. ಬಳಿಕ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಜನ್ಮ ದಿನಾಚರಣೆಯ ನಿಮಿತ್ತ ರಾಷ್ಟ್ರೀಯ ಸದ್ಭಾವನಾ ದಿನದ ಪ್ರತಿಜ್ಞಾ ವಿಧಿ ಬೋಧಿಸಿ ಈ ದಿನದ ಮಹತ್ವ ತಿಳಿಸಿದರು. IQAC ಸಂಚಾಲಕಿ ವಿದ್ಯಾವತಿ ಗೋಟೂರ್, ಪ್ಲೇಸ್ಮೆಂಟ್ ಸಂಚಾಲಕ ಭೋಜರಾಜ್ ಎಸ್, ಸಹ ಪ್ರಾಧ್ಯಾಪಕ ವಿಶ್ವನಾಥ್ ಕೋಳೂರ್, ಸಹ ಪ್ರಾಧ್ಯಾಪಕರಾದ ಅನಿತಾ ಪಾಟೀಲ್, ನಿಂಗಪ್ಪ ಗೋಟೂರ್, ಸುರೇಶ್ ಚೌಡಪ್ಪ, ಸೋಮಶೇಖರ್, ಪ್ರಶಾಂತ್, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಇದ್ದರು.
ಅದೇ ರೀತಿ ಪಟ್ಟಣದ ಪುರಸಭೆ, ಸಾರ್ವಜನಿಕ ಆಸ್ಪತ್ರೆ, ಪೊಲೀಸ್ ಇಲಾಖೆ, ತಾಲೂಕು ಪಂಚಾಯಿತಿ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆ ಕಾರ್ಯಾಲಯಗಳಲ್ಲಿ ಹಾಗೂ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಕಾರ್ಯಗಳಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಜನ್ಮದಿನ ಹಾಗೂ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಜನ್ಮದಿನ ನಿಮಿತ್ತ ರಾಷ್ಟ್ರೀಯ ಸದ್ಭಾವನಾ ದಿನದ ಪ್ರತಿಜ್ಞಾ ವಿಧಿ ಸ್ವೀಕರಿಸಿರುವುದು ಕಂಡುಬಂತು.
ಯಾಕೆ ಅಂತಂದ್ರೆ ಸಾಮಾಜಿಕ ಸಮಾನತೆಯ ಅಧಿಕಾರಿಯವರು. ಸಾಮಾಜಿಕ ಸಮಾನತೆಯನ್ನು ತರಬೇಕು, ಎಲ್ಲ ಜನವರ್ಗಕ್ಕೆ ಒಳಿತಾಗಬೇಕು ಅನ್ನುವಂತ ಕನಸನ್ನ ಕಂಡಂತ ಮಹಾಪುರುಷರು. ಹಾಗೆಯೇ ನಮ್ಮಲ್ಲಿದ್ದಂತ ಜೀತ ಪದ್ಧತಿಯನ್ನ ಹೋಗ್ಲಾಡಿಸಿದ್ರು, ಗೇಣಿ ಪದ್ಧತಿಯನ್ನ ಹೋಗ್ಲಾಡಿಸಿದ್ರು. ಹಾಗೇನೆ ಅವ್ರು ತಂದಂತ ಒಂದು ತಮ್ಗೆಲ್ಲ ಗೊತ್ತಿರ್ಬೋದು, ಇವತ್ತು ಅನೇಕ ಜನ ಬಡವರು, ದಲಿತರು, ಹಿಂದುಳಿದ ವರ್ಗದವರು, ಅವ್ರಿಗೆ ಅವ್ರು ಏನ್ ಮಾಡಿದ್ರು ಅಂದ್ರ ಉಳುವವನೇ ಭೂಮಿಯ ಒಡೆಯ ಅಂತೇಳಿ ಟೆನೆಂಟ್ ಆಕ್ಟ್ ಅನ್ನ ಜಾರಿಗೆ ತಂದು ಯಾರು ಭೂ ಸಾಗುವಳಿ ಮಾಡ್ತಿದ್ರು ಆ ಭೂಮಿಯನ್ನ ಅವರಿಗೆ ಒದಗಿಸಿಕೊಟ್ರು. ಹಾಗಾಗಿ ಇವತ್ತು ಜನರ ಮನದರಸ ಅಂತಂದೇಳಿ ಅವ್ರನ್ನ ಕರೀತಾರೆ. ಜೊತೆಗೆ ಅವರು ಅಂತಂದ್ರ ಯಾವತ್ತು ತಮ್ಮ ಒಂದು ಮಾತುಗಳು ಈಗ ಅಲ್ಲಲ್ಲಲ್ಲಿ ಕೇಳಿ ಬರ್ತಿರ್ತಾವ. ಒಬ್ಬ ದಾರ್ಶನಿಕನಾಗಿದ್ರು ಅವರು ಅಂತಂದ್ರೆ. ಆಳುವ ಅರಸು ಏನಾಗಿರ್ಬೇಕಂದ್ರ ತತ್ವಜ್ಞಾನಿ ಆಗಿರ್ಬೇಕು, ಇಲ್ಲಾಂದ್ರ ತತ್ವಜ್ಞಾನಿನೇ ಅರಸನಾಗಿರ್ಬೇಕು ಅಂತಾರಲ್ಲ, ಅಂತ ಮನದರಸ ಡಿ ದೇವರಾಜ್ ಅರಸೂರವರು. ಅವ್ರು ಕೊನೆಗೊಂದು ಮಾತನ್ನ ಬರೀತಾರೆ, ಮಾತು ಬಾರದ ಜನರಿಗೆ ಮಾತು ಕೊಟ್ಟಿದ್ದೇನೆ, ಅವರು ನಿದ್ರೆಯಿಂದ ಎಚ್ಚೆತ್ತಿದ್ದಾರೆ, ಈಗ ಅವರನ್ನ ತುಳಿಯಲು ಯಾರಿಂದಲೂ ಸಾಧ್ಯವಿಲ್ಲ, ನನ್ನ ಅಧಿಕಾರ ಹೋಗಬಹುದು, ಸಾಯಲೂಬಹುದು, ನನ್ನ ಕೆಲಸ ನೆಮ್ಮದಿ ನೀಡಿದೆ, ತೃಪ್ತಿ ಕೊಟ್ಟಿದೆ ಎಂದು.